ಏನೋ ಕಳ್ಕೊಂಡಂಗೆ ಮಲ್ಗವನೆ. ಹ್ಯಾಂಡ್ಸಪ್ನ ಕ್ಯಾನ್ಸಲ್ ಮಾಡಿ ಚಬ್ಬಿ ಹಬ್ಬಿ ತಗೋ.
ಒಂದೇ ಏಟ್ಗೆ 50 50.
ಏನೋ ಕಂದಲೇ, ಏನೋ ಏನೋ ಏನೋ.
ಮನೆ ಬಿಟ್ಟು ಹೋಗ್ತಾ ಇದೆಯಾ? ಅಪ್ಪ ಸದ್ಯ ಇನ್ಮೇಲೆ ನೆಮ್ಮದಿಯಾಗಿರ್ಬೋದು.
ಅಂದ್ರೆ ಪಾರ್ಲರು ನಮ್ಮ ಅತ್ತೆದಲ್ಲ ಅನ್ಕೋತೀನಿ, ಫ್ರೀ. ಬಾಯಲ್ಲಿಟ್ಟರು ಖಾರ ಇಲ್ಲ, ಬಾಯಲ್ಲೇ ಇಟ್ಕೋಬೇಕು ಖಾರ ಗೊತ್ತಾಗಬೇಕು ಅಂದ್ರೆ. ಸಬ್ಬಕ್ಕಿ ಆಲ್ರೆಡಿ ನೆನ್ಸ್ಕೊಂಡಿದ್ನಲ್ಲ 2 ಅವರ್ ಮುಂಚೆನೆ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ಮೀಡಿಯಂ ಖಾರ ಅಂತ ಬೇರೆ ಹೇಳಿ ಬೆಳಿತಾರ ಮೆಣಸಿನ್ಕಾಯಿಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನಂಗೊಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಆಶೀರ್ವಾದ ಮಾಡಲಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಓವರ್ ಆಕ್ಟಿಂಗ್ ಮಾಡಬೇಡ ಬಾಟ.
ನಾನು ಆಕ್ಟಿಂಗ್ ಮಾಡ್ತಾ ಇಲ್ಲ, ನನ್ಗಿಲ್ಲೇ ಮಲ್ಗೋಕ್ ಇಷ್ಟ.
ಮುಗೀತು ಅವ್ರ ಕತೆ ನನ್ನ ಕೈಯಲ್ಲಿ.
ನಿಮ್ ಕಣ್
ಹೋಗಿ ಬಾಯಿ ಬಡ್ಕೊಬಿಡ್ಬೇಕು ಹೋಗು. ಇವಿಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಚಿಕನ್ ತರೋದ್ರಲ್ಲಿ ಬುದ್ಧಿವಂತರು ಒಂದು ಮಿಸ್ಟೇಕ್ ಮಾಡ್ಕೊಂಡವ್ರೆ, ಅದೇನ tasty tasty chilli chicken ready friends.
ಯಾಕೆ ಪ್ಲೇಟ್ ಹತ್ರ ಇಟ್ಟಿಲ್ಲ, ದೂರ ಇಟ್ಟಿರೋದು?
ನಿಂಬೆಹಣ್ಣು ಒಂದು ಹಾಕೋಬೇಕಾಗಿತ್ತು, ಅದ್ರ ಅರ್ಧನೇ ಇದ್ದಿದ್ದು ಅಂದ್ಬಿಟ್ಟು ಅರ್ಧನೇ ಹಾಕ್ಕೊಂಡೆ. ನನ್ನ ಜೊತೆಲಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ಅತ್ತಾಗೆ. ತಾಮ್ರ ಅಂತೂ ಕೈಯಲ್ಲೂ ಜೊತೆ ಕಷ್ಟ ಅಂಥದ್ದು ಬಿಸಿನೀರಲ್ಲಿ ಹಾಕಿದಕ್ಕೆ ನೋಡಿ ಫ್ರೆಂಡ್ಸ್ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತ ಕಪ್ಪು ಕಪ್ಪಾಗಿದ್ದೀವಿ, ಯಾಕಂದ್ರೆ ಕರೆಂಟ್ ಇಲ್ಲ. ಅಪ್ಪಿ ನೀನಂತೂ ಭಯಂಕರವಾಗಿ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ರೆ ಕರೆಂಟೇ ಹೋಗ್ಬಿಡ್ತು ಫ್ರೆಂಡ್ಸ್. ನಮ್ಮ ಅಡುಗೆ ಮನೆ ಬರೋ ಕತ್ಲಲ್ಲಿ ಕಾಣಿಸೋದೇ ಇಲ್ಲ. ಟೀ ಪುಡಿ ತಂದಿದ್ಯಾ? ಮೊದಲು ಶಿವಾಗೆ ಹಾಲು ತಂದೈತೆ ಫ್ರೆಂಡ್ಸ್. ಇವತ್ತು ಸ್ಪೆಷಲಾಗಿ ಹಾಲು ಏನಕ್ಕೆ ತರಿಸ್ತಿದ್ದೀನಿ ಅಂದರೆ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಸಬ್ಸ್ಕ್ರೈಬರ್ ಏನೋ ಒಂದು ರೆಸಿಪಿ ಕೇಳಿದ್ರು, ಅದಕ್ಕೋಸ್ಕರ ಹಾಲು ತರಿಸಿದ್ದೀನಿ ನಾನು. ಕರೆಂಟ್ ಐತಲ್ಲ ಹೆಂಗೋ ಹಸಿಮೆಣ್ಸಿನ್ಕಾಯಿ ಪಟ್ಟಿ ಮಾಡಾರ. ನೆನ್ನೆಯಿಂದ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಬೇಕು ಬೇಕು ಅಂತ ಕೇಳಿ ಇವಾಗ ತಂದು ಕೊಟ್ಟೈತೆ ಫ್ರೆಂಡ್ಸ್. ರೆಡ್ ಲೇಬಲ್ ಒಣಮೆಣ್ಸಿನ್ಕಾಯಿ ಮಾತ್ರ ಇರಲೇಬೇಕು. ಒಣಮೆಣ್ಸಿನ್ಕಾಯಿ ಸಹ ಆರೋಗ್ಯಕ್ಕೆ ಒಳ್ಳೇದಂತೆ ಅಪ್ಪಿ, ಹಸಿಮೆಣ್ಸಿನ್ಕಾಯಿ ತಿನ್ಬಾರ್ದಂತೆ. ಆದರೆ ನಾವು ಬೋಂಡ ಬಜ್ಜಿಗೆಲ್ಲ ಹಸಿಮೆಣ್ಸಿನ್ಕಾಯಿ ಬೇಕೇ ಬೇಕು. ಇದಿಲ್ಲಿರಲಿ ಒಂದು ನಿಮಿಷ.
ಬೋಂಡ ಹಾಕ್ಬೇಕಂತ ಮಧ್ಯಾಹ್ನ.
ನಾನು ಹೆಲ್ದಿ ಜ್ಯೂಸ್ ಮಾಡೋಣ ಅಂತ ಆರೆಂಜ್ ರೆಡಿ ಮಾಡಿ ಇಟ್ಕೊಂಡೆ ಫ್ರೆಂಡ್ಸ್. ಕರೆಂಟೇ ಬಂದಿಲ್ಲ, ಆಮೇಲೆ ನೋಡೋಣ, ಬಂದರೆ ಮಾಡ್ತೀನಿ. ಇಲ್ಲ ಡ್ರೈ ಫ್ರೂಟ್ಸ್ ತಿನ್ಬಿಟ್ಟು ಮಧ್ಯಾಹ್ನ ಜ್ಯೂಸ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಟಾಮನ ಒಂದು ಗಳಿಗೆ ಮಾತಾಡ್ಸ್ಕೊಂಡು ಬರುವ. ಅವನು ಏನೋ ಒಂಥರ ಏನೋ ಕಳ್ಕೊಂಡಂಗೆ ಮಲ್ಗವನೆ. ಏನು ಕಳ್ಕೊಂಡೆ ಲೈಫಲ್ಲಿ?
ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ.
ಗುಡ್ ಮಾರ್ನಿಂಗ್ ಹೇಳು ಹೋಗ್ಲಿ.
ಗುಡ್ ಮಾರ್ನಿಂಗ್ ಹೇಳಕ್ಕಾಗಲ್ಲ, ನಂಗೆ ನಿದ್ದೆ ಬರ್ತಾ ಇದೆ. Good night friends.
ಸೋಂಬೇರಿ ತಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಕೃಷ್ಣಪ್ಪ. ಫ್ರೆಂಡ್ಸ್, ಇವತ್ತು ಅಡುಗೆ ಸಹ ಸ್ಪೆಷಲ್ಲು. ಮೊಳಕೆ ಕಾಳುಗಳು ಕಟ್ಟಿಟ್ಕೊಂಡಿದ್ದೆ. ಇವುಗಳಲ್ಲಿ ಸಾಮಾನ್ಯವಾಗಿ ಬಸ್ ಇದು ಮಾಡ್ತಾರೆ ಫ್ರೆಂಡ್ಸ್, ಮಸಾಲೆ ಹಿಟ್ಟು ಮಾಡ್ತಾರೆ. ನಾನು ಉಪ್ಸಾರು ಮಾಡೋಣ ಅಂತಿದ್ದೀನಿ, ಯಾಕಂದರೆ ಒಂದೇ ಒಂದು ಹೀರೆಕಾಯಿ ಬಾಡಗಿರೋ ಹೀರೆಕಾಯಿ ಐತೆ, ಅದಕ್ಕೋಸ್ಕರ. ಇದು ಡ್ರೈ ಫ್ರೂಟ್ಸು, ಇದಕ್ಕೋಸ್ಕರನೇ ಹಾಲು ತರಿಸಿದ್ದು ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸು ಒಬ್ರು ಕೇಳಿದ್ರು sabbakkipayasa ಹೇಳ್ಕೊಡ್ರಿ ಅಂತ. ಅದು ಬೇರೆ ಈ ಟೈಮಲ್ಲಿ sabbakkipayasa ಹೆಲ್ತಿಗೆ ತುಂಬ ಒಳ್ಳೆಯದು, ತಂಪು, ಅದಕ್ಕೋಸ್ಕರ ನೆನೆಸ್ದೆ ಮಾಡೋಣ ಅಂದ್ಬಿಟ್ಟು ಉಪ್ಸಾರು ಅಂಡ್ sabbakkipayasa. ಮೊದಲು ಶಿವಾಗೆ ಇದರಲ್ಲಿ ಹಾಲೊಂದು ಸ್ವಲ್ಪ ಎತ್ಕೊಂಡು ಟೀ ಇಟ್ಕೊಟ್ಬಿಡ್ತೀನಿ. ನಮ್ಮ ಟೀ ಆಗ್ತಾ ಐತೆ ಫ್ರೆಂಡ್ಸ್. ಅಷ್ಟರಲ್ಲಿ ಟಾಮಿಗೆ ಹಾಲು ಕೊಟ್ಬಿಟ್ಟು ಬರೋಣ, ಇಲ್ಲಾಂದ್ರೆ ಅವ್ನ ಮನ್ಸಲ್ಲೇ ಶಾಪ್ ಆಗ್ತಾನೆ. ಅವ್ನು ಶಾಪ ತಟ್ಟೋಕ್ಕೂ ಮುಂಚೆ ನಾವು ಹಾಲು ಹಾಕ್ಬೇಕು ಅವನಿಗೆ. Take it yeah bed milk.
Thank you so much.
ಸದ್ಯ ಕರೆಂಟ್ ಬಂತು ಫ್ರೆಂಡ್ಸ್. ಹ್ಯಾಂಡ್ಸಮ್ ಹಬ್ಬಿ, ಹ್ಯಾಂಡ್ಸಮ್ನ ಕ್ಯಾನ್ಸಲ್ ಮಾಡಿ ಚಬ್ಬಿ ಹಬ್ಬಿ ತಗೋ.
ಒಂದೇ ಏಟ್ಗೆ 50 50.
ಈ ಪಾಟಿ ಲೋಟ ಅಲ್ಲ, ಈ ಲೋಟದಲ್ಲೇ ಕುಡಿಬೇಕಾಗಿರೋದು. ಲೋಟ ಅಲ್ಲ ಅದು ಕಪ್ಪು. ಅಪ್ಪಿ ಬಿಸಿ ಐತೆ, ಗೊತ್ತಾಗಲ್ಲ ಅದರಲ್ಲಿ. How is ಇಟ್ಟು?
ಸೂಪರ್ ಅದ.
ಅದೇ ನಿನ್ನಿಂದ ನನಗೊಂದು ಅಳಿಲ್ ಸೇವೆ ಬೇಕು.
ಅಳಿಲು?
ಹಾಂ, ಅಳಿಲ್ ಸೇವೆ ಅಂದರೆ ಚಿಕ್ಕ ಸಹಾಯ.
ಏನು ಅಳಿಲು? ಏನು?
ಇವುಗಳನ್ನು ಸಿಪ್ಪೆ ತೆಗೆದುಕೊಡಿ ಮಹಾಪ್ರಭು, ನಾನು ಅಡುಗೆ ಮಾಡ್ತೀನಿ.
ನಾನು ಕರ್ಸ್ಬೋದು.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಈಗ ತಾನೇ ರಿಯಾಕ್ಷನ್ ಚೆನ್ನಾಗಿತ್ತು. ಆಹಾ, ಎಂಥ ಬಿಲ್ಡಪ್ ರಜೆ ಗೊತ್ತಾ. ಓಕೆ ಫ್ರೆಂಡ್ಸ್, ಈಗ ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿಯೋ ಪೇಷನ್ಸ್ ಇಲ್ಲ, ಟೈಮು ಇಲ್ಲ. ಇದನ್ನು ನಾನು ಮಧ್ಯಾಹ್ನ ಜ್ಯೂಸ್ ಮಾಡ್ತೀನಿ. ಟಾಮ, ನೀನು ಬೆಡ್ಶೀಟ್ ಬೇಸ್ಲಾಗ ಹಾಕಿದ್ದೀನಿ, ಇರೋ ಸ್ವಲ್ಪ ಹೊತ್ತು ಮಲ್ಕೋತೀಯಾ?
ಇಷ್ಟೊತ್ತಿಗೆ ಎದ್ದು ನಾನು ಏನ್ ಕೆಲಸ ಮಾಡ್ಬೇಕು? ನಂಗೆ ನಿದ್ದೆ ಬರ್ತಾ ಇದೆ, ಮಲ್ಕೋತೀನಿ. ಎಲ್ಲೋಗ್ತಾ ಇದೀಯಾ? ಮನೆ ಬಿಟ್ಟು ಹೋಗ್ತಾ ಇದೀಯಾ? ಅಪ್ಪ, ಸದ್ಯ ಇನ್ಮೇಲೆ ನೆಮ್ಮದಿಯಾಗಿರ್ಬೋದು. ಓ, ಬೆಡ್ ಹಾಕ್ತಾ ಇದೀಯಾ? ಹಾಕು.
ಎಲ್ಲ ಬೆಳಗ್ಗೆ ಬೆಡ್ ಇಡ್ತಾರೆ, ಇವನು ಬೆಡ್ ಹಾಸ್ಬೇಕು. ಸಪ್ಪ ಕೂತವನೆ. ತಮ್ಮ ಬೆಡ್ಡನ್ನು ಆಸನಿಸಿ
ಬೆಳಗ್ಗೆ ಬೆಳಗ್ಗೆ ಮಲ್ಕೊಳಕ್ ನಾನೇನ್ ನಿನ್ ಥರ ಸೋಂಬೇರಿನಾ? ನಾನ್ ಮಲ್ಕೊಳಲ್ಲ, ಕುತ್ಕೊಂಡೇ ಇರ್ತೀನಿ.
ಮಲ್ಕೋಟ, ತೂಗುಡಿಸ್ಬೇಡ ಬೆಳಗ್ಗೆ ಬೆಳಗ್ಗೆ. ಮಲ್ಕೋ ಬಾಲ್ ಬಾಲ್ ಮಲ್ಕೋ, ಚಳಿ ಜಾಸ್ತಿ. ಬಮ್ಮ ಬರ, ಆವು ಆವು ಆವು, ಕಮ್ ಕಮ್ಮು.
ನಾನು ಕಣ್ಣೆದುರಿಗೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗ ನಾನು ಈ ಡ್ರೈ ಫ್ರೂಟ್ಸ್ನ ತಿಂತಾನೆ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಬೇಕು ಫ್ರೆಂಡ್ಸ್. ಮನೆ ಕೆಲಸ ಮುಗಿತು, ಅಡುಗೆ ಕೆಲಸ. ಇವೆಲ್ಲ ನಮ್ಗೆ ಇಡ್ಸಲ್ಲ ಫ್ರೆಂಡ್ಸ್. ಅಪ್ಪ, ನಿಂಗೆ ಉಪ್ಸಾರು ಬೇಕಾ ಮಸಾಲೆ ಸಾರು ಬೇಕಾ? ಓಕೆ, ಉಪ್ಸಾರಕ್ಕೆ ಫಿಕ್ಸ್ ಫ್ರೆಂಡ್ಸ್. ಮೊಳಕೆ ಕಾಳು ಉಪ್ಸಾರು ಸೂಪರ್ ಕಾಂಬಿನೇಷನು. ಅದ್ರ ಜೊತೆಗೆ ಒಂದೇ ಒಂದು ಹೀರೆಕಾಯಿ ಐತೆ ಫ್ರೆಂಡ್ಸ್, ವೇಸ್ಟ್ ಆಗ್ತೈತಲ್ಲ, ಅದಕ್ಕೆ ಇದನ್ನು ಹಾಕ್ಬಿಡ್ತೀನಿ, ಚೆನ್ನಾಗಿರ್ತೈತೆ. ಉಪ್ಸಾರಾದ್ರೆ ನನಗೂ ಈಸಿ ಮಾಡೋಕ್ಕೆ. ಎಲ್ಲ ಬೇಯಕ್ಕೆ ಹಾಕೋದು, ಉಪ್ಸಾರು ಖಾರ ರುಬ್ಬೋದು, ಬಗ್ಸೋದು, ಒಗ್ಗರಣೆ ಹಾಕೋದು. ಅದು ಸಹ ಲಾಂಗ್ ಪ್ರಾಸೆಸ್ಸೇ, ಬಟ್ ನನಗೂ ಇಷ್ಟ ಅಲ್ಲ ಉಪ್ಸಾರು. ತುಂಬ ನಾವು ಉಪ್ಸಾರು ತಿಂದು ತುಂಬ ದಿನ ಆಗೋಯ್ತು, 3-4 ತಿಂಗಳಾಗೋಯ್ತು ಫ್ರೆಂಡ್ಸ್. ಅದಕ್ಕೆ ಮಾಡ್ತೀನಿ, ಉಪ್ಸಾರೇ ಮಾಡ್ತೀನಿ, ಮಸಾಲೆ ಸಾರು ಬೇಡ.
ಮೊಳಕೆ ಕಾಳು ಜೊತೆಗೆ ಸ್ವಲ್ಪ ಅವರೇ ಬೇಳೆನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಉಪ್ಸಾರಿಗೆ ಅವರೇ ಬೇಳೆ ರಸ ಸೂಪರ್ ಆಗಿರ್ತೈತೆ, ಅಂದರೆ ಇದು ಟೇಸ್ಟ್ ಮಿಕ್ಸ್ ಆಗಿರ್ತೈತಲ್ಲ. ಒಂದು ಬೊಕ್ಸೆ ಅಷ್ಟೇ, ರುಚಿಗೆ ತಕ್ಕಷ್ಟು. ಅವರೆಬೇಳೆ, ಹೀರೆಕಾಯಿ, ಮೊಳಕೆ ಕಾಳುಗಳು ಇಷ್ಟನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡು ಒಂದೇ ವಿಸಿಲ್ ಕೂಗಿಸ್ತೀನಿ. ಎಲ್ಲ ಬೇಗ ಬೇಯ್ತವೆ. ನಾನಿಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ವಿಸಿಲ್ ಬರ್ತೈತೆ. ಆ ಕಡೆ ಮುದ್ದೆಗೆ ಇಟ್ಬಿಡ್ತೀನಿ, ರೋಬೋ ಥರ ಕೆಲಸ ಮಾಡ್ತೀನಿ. ಅಪ್ಪಿ ಇವತ್ತು ಪಾರ್ಲರ್ ಬೇರೆ ಹೋಗ್ಬೇಕಪ್ಪಿ ನಾನು. ನೋಡಿ ಫ್ರೆಂಡ್ಸ್ ಫೇಸ್ ಹೆಂಗೈತೆ ಅಂದರೆ ಮೇಕಪ್ ಮಾಡಿಲ್ಲ ಫ್ರೆಂಡ್ಸ್. ಆಮೇಲೆ ಪಾರ್ಲರ್ಗೆ ಹೋಗ್ತೀನಲ್ಲ, ಪೌಡ್ರ್ ಕ್ರೀಮೆಲ್ಲ ಆಮೇಲೆ ಹಾಕೊಳ್ಳೋಣ, ಏನಕ್ಕೆ ಬೆಳಗ್ಗೆ ಬೆಳಗ್ಗೆ ಅಂದ್ಬಿಟ್ಟು ಬರೀ ಬೊಟ್ಟು ಮಾತ್ರ ಇಕ್ಕೊಡಿ ಮುಖ ತೊಳೆದು. ಪಾರ್ಲರ್ಗೆ ಹೋಗು ಅಂದ ಅಂದರೆ ಪಾರ್ಲರು ನಮ್ಮ ಅತ್ತೆದಲ್ಲ ಅನ್ಕೋತೀನಿ, ಫ್ರೀಯಾಗಿ ಎಲ್ಲ ಮಾಡೋಕ್ಕೆ. ಒಂದೇ ಒಂದು ಸಣ್ಣ ಟೊಮೊಟೊ ಸಹ ಹಾಕೋತೀನಿ ಫ್ರೆಂಡ್ಸ್ ಉಪ್ಸಾರು ನಾನು. ಸೂಪರಾಗಿರ್ತೈತೆ ಟೇಸ್ಟು. ಖಾರ ಜಾಸ್ತಿ ಇದ್ರು ಉಪ್ಸಾರು ಖಾರ ಬ್ಯಾಲೆನ್ಸ್ ಆಗ್ತೈತೆ ಅಂತ. ಇದಕ್ಕೆ ಎಲ್ಲ ಮುಳುಗೋಷ್ಟು ನೀರು ಹಾಕ್ಕೊಂಡು ಅದೆರಡು ವಿಸಿಲ್ ಬರ್ತೈತೆ. ಹಾಗೆ ಸೈಡಲ್ಲಿ ಮುದ್ದೆಗೂ ಇಡಬೇಕು. ರಾತ್ರಿ ತಂಗಳು ಮುದ್ದೆ ಇತ್ತು ಫ್ರೆಂಡ್ಸ್, ಅದನ್ನೇ ಮುದ್ದಾಕ್ಬಿಟ್ಟು ಇಡ್ತಾ ಇದ್ದೀನಿ. ಅಕ್ಕಿ ತೊಳೆದಿಡ್ತಾ ಇಲ್ಲ, ವೇಸ್ಟ್ ಮಾಡಬಾರ್ದು ಮುದ್ದೆಗಳು. ಒಂದೇ ವಿಸಿಲ್ಗೆ ತರಕಾರಿ ಮೊಳಕೆ ಕಾಳೆಲ್ಲ ಚೆನ್ನಾಗಿ ಬೆಂದೋಗಿದ್ದು ಅದನ್ನು ಸೈಡಿಗೆ ಬಸ್ಕೊಂಡೆ. ಅದರಲ್ಲಿ ಬೇಯಿಸೋಕಾಕಿದ್ದೆಲ್ಲ ಟೊಮೊಟೊನ ಸೈಡಿಗೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ಹೀರೆಕಾಯಿ ಕಾಳನ್ನು ತೊಗೊಂಡೆ ಉಪ್ಸಾರು ಖಾರಕ್ಕೆ ರುಬ್ಕೊಳ್ಳೋಣ ಅಂತ. ಜಾಸ್ತಿ ದಿನ ಉಪ್ಸಾರು ಖಾರ ಇಟ್ಕೋಬೇಕು ಹಂಗೆ ಸ್ಟಾಕ್ ಆಗಂದರೆ ಇವನು ಯಾವನು ಹಾಕ್ಕೋಬಾರ್ದು, ಅಂದರೆ ಬೇಯಿಸಿರೋ ತರಕಾರಿ ಏನೂ. ಆಮೇಲೆ ನಾನ್ ಸ್ಟಿಕ್ ಬಾಂಡ್ ಇಟ್ಕೊಂಡು ಒಣಮೆಣ್ಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಇವತ್ತು ತಾನೇ ಹೊಸ ಮೆಣಸಿನ್ಕಾಯಿ ತಂದೈತೆ ಫ್ರೆಂಡ್ಸ್. ಇದು ಖಾರ ಐತೆ ಅಂದ್ಬಿಟ್ಟು ಇಷ್ಟೇ ಇಷ್ಟು ಹಾಕ್ಕೊಂಡ್ರೆ ಬಾಯಲ್ಲಿಟ್ಟರು ಖಾರ ಇಲ್ಲ, ಬಾಯಲ್ಲೇ ಇಟ್ಕೋಬೇಕು ಖಾರ ಗೊತ್ತಾಗಬೇಕು ಅಂದರೆ ಖಾರನೇ ಇಲ್ಲ. ಆಮೇಲೆ ಹುರ್ದಿ ಸೈಡ್ಗೆ ಎತ್ಕೊಂಡೆ, ತಿಂದಿದ್ದಾದ್ಮೇಲೆ ಗೊತ್ತಾಯ್ತು ಖಾರ ಇಲ್ಲ ಅಂತ. ಅದೇ ಬಂಡ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಸೊಪ್ಪಲ್ಲೇ ಒಗ್ಗರಣೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವುಗಳನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟಕ್ಕೂ ಮೊಳಕೆ ಕಾಳನ್ನ ಒಗ್ಗರಣೆನೇ ಮಾಡೋಂಗಿಲ್ಲ ಫ್ರೆಂಡ್ಸ್, ಹಂಗೆ ಬಸ್ಕೊಂಡು ಹಂಗೆ ತಿನ್ಬೋದು. ಉಪ್ಸಾರು ಖಾರ ಜೊತೆ ತುಂಬ ರುಚಿಯಾಗಿರ್ತೈತೆ. ಒಗ್ಗರಣೆ ಮಾಡಿದ್ರೆ ಇನ್ನೊಂದು ಚೂರು ಎಕ್ಸ್ಟ್ರಾ ಟೇಸ್ಟ್ ಇರ್ತೈತೆ ಅಂತ ಅಷ್ಟೇ. ಈ ಥರ ಕಾಳುಗಳಿಗೆ ಒಗ್ಗರಣೆ ಮಾಡ್ಬೇಕಾದ್ರೆ ಈರುಳ್ಳಿ ಜಾಸ್ತಿ ಹಾಕೋಬೇಕು, ತುಂಬ ರುಚಿಯಾಗಿರ್ತೈತೆ. ಆಮೇಲೆ ಇದನ್ನು ಬಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ರುಚಿ ಬೇಕಂದರೆ ಧನಿಯಾ ಪುಡಿ ಆ್ಯಡ್ ಮಾಡ್ಕೋಬೋದು. ಆದರೆ ನಾನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗ್ಲಿಲ್ಲ ಇವತ್ತು, ಹಿಂಗೆ ಪ್ಲೇನಾಗೆ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತು. ಈ ಕಾಳು ಮಾತ್ರ ಅಲ್ಲ, ಅಲಸಂದಿ ಕಾಳು, ಅವರೆಕಾಳು, ಕಡಲೆಕಾಳು, ಏನು ಕಾಳು ಬೇಕಾದ್ರೆ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ಮಾಡ್ಕೋಬೋದು. ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಇದು ಉಪ್ಸಾರು ಖಾರದ ಜೊತೆಗೆ ಅಷ್ಟೇ ಅಲ್ಲ, ಚಪಾತಿ ಜೊತೆಗೆ ಅನ್ನ ಸಾಂಬಾರು ಏನೋ ಮಾಡ್ಕೊಳ್ತೀವ ಸೈಡ್ಗೆ, ಎಲ್ಲದಕ್ಕೂ ರುಚಿಯಾಗಿರ್ತೈತೆ. ಮೊಳಕೆ ಕಾಳು ತಿಂದು ಶಕ್ತಿ ಬರ್ಸ್ಕೋಬೇಕು ಅಂತ ಇಷ್ಟೆಲ್ಲ ಪ್ರಯೋಗ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಾಗಿ ಸೈಡ್ಗೆ ಇಟ್ಕೊಂಡೆ. ಆಮೇಲೆ ಉಪ್ಪು ನೀರಿಗೆ ಒಂದು ಸ್ವಲ್ಪ ಹುಣಸೆ ರಸ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಯಾಕಂದರೆ ಹುಣಸೆ ಹಣ್ಣು ಚುಚ್ಕೊಂಡಿಲ್ಲ, ಅದು ಬೀಜ ಐತೆ, ಅದಕ್ಕೋಸ್ಕರ.
ಮಿಕ್ಸಿಗೆ ಹಾಕಿ ರುಬ್ಕೊಳಕ್ಕಾಗಲ್ಲ ಅಂತ ಉಪ್ಸಾರು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಬೇಯಿಸಿಟ್ಕೊಂಡಿರೋ ತರಕಾರಿ, ಟೊಮೊಟೊ, ಉಪ್ಪು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹುರಿದಿಟ್ಕೊಂಡಿರೋ ಒಣಮೆಣ್ಸಿನ್ಕಾಯಿ, ಇವಿಷ್ಟನ್ನ ಹಾಕಿ ನುಣ್ಣಗೆ ರುಬ್ಕೊಳ್ಳೋದು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಹಾಕೊಂಡ್ರೆ ಕಲರ್ಫುಲ್ಲಾಗಿ ಬರ್ತೈತೆ, ಬಟ್ ನಮ್ಮ ಮನೇಲಿ ಇದೇ ಇದ್ದಿದ್ದು. ಹಂಗೆ ಪಾಯಸನೂರೇ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಬಾದಾಮ್ ಪೌಡ್ರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೆನೆಸಿರೋ ಸಬ್ಜಾ ಸೀಡ್ಸು, ಹಾಲು, ಸಕ್ಕರೆ ಎಲ್ಲ ತೊಗೊಂಡಿದ್ದೀನಿ. ಬಾದಾಮ್ ಪೌಡ್ರ್ ಹಾಕ್ಬಿಟ್ಟು ನಾನು ಯಾವತ್ತೂ ಮಾಡಲಿಲ್ಲ, ಇದೇ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಒಂದು ಬಾಣಲಿ ಇಟ್ಕೊಂಡು ಒಂದು 2-3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಿದ್ದೀನಿ. ತುಪ್ಪದಲ್ಲಿ ಹುರ್ಕೋಬೇಕು, ತುಪ್ಪ ಇರಲಿಲ್ಲ ಫ್ರೆಂಡ್ಸ್, ಒಳ್ಳೆ ಟೈಮ್ಗೆ ಎಣ್ಣೆ ಐತಲ್ಲ ಇದರಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಇಬ್ಬರಿಗೆ ಎಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದ್ರಾಕ್ಷಿನ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಅದು ಉಬ್ಬಿ ಬರಬೇಕು ಬಲೂನ್ ಥರ. ಆಮೇಲೆ ಅದನ್ನು ಸೈಡಿಗೆ ತೊಗೊಬಿಡ್ಬೋದು. ತುಪ್ಪದಲ್ಲಿ ಹುರಿಯಂಗಿದ್ದಿದ್ರೆ ಘಮ ಘಮ ಅಂತ ಇರ್ತಿತ್ತು, ಎಣ್ಣೆಯಲ್ಲಿ ಹುರಿಯೋದ್ರಿಂದ ಸ್ವಲ್ಪ ಸ್ಮೆಲ್ ಕಮ್ಮಿ ಐತೆ ಅಷ್ಟೇ. ಆಮೇಲೆ ಅದೇ ಬಾಣಲಿಗೆನೆ ಎಣ್ಣೆ ಇದ್ದಂಗೆ ಹಾಲು ಹಾಕೊಳ್ತಾ ಇದ್ದೀನಿ. ಈ ಪಾಯಸಕ್ಕೆ ಹಾಲನ್ನು ಅಷ್ಟೇ ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಅರ್ಧ ಲೀಟ್ರಷ್ಟು ಹಾಲು ಹಾಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಗ್ಲಾಸ್ ಅಷ್ಟೇ ನೀರು ಹಾಕೊಂಡೆ. ಸಬ್ಬಕ್ಕಿ ಆಲ್ರೆಡಿ ನೆನ್ಸ್ಕೊಂಡಿದ್ನಲ್ಲ 2 ಅವರ್ ಮುಂಚೆನೆ, ಅದನ್ನು ಹಾಲು ಕುದಿಯೋಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಹಾಕ್ಬಿಡೋದು. ಸಬ್ಬಕ್ಕಿ ನೆನ್ಸ್ಕೊಂಡಿಲ್ಲ ಅಂದರೆ ಬೇಯೋದು ತುಂಬ ಲೇಟ್ ಆಗಿಬಿಡ್ತೈತೆ ಫ್ರೆಂಡ್ಸ್, ನೆನ್ಸ್ಕೊಳ್ಳೇಬೇಕು. ಸಡನ್ನಾಗಿ ಮಾಡ್ಬೇಕಂದ್ರೆ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಬಿಟ್ರೆ ಆಯಿತು. ಆಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಮಿಕ್ಸ್ ಮಾಡ್ಕೊಳ್ಳೋದು. ಸಬ್ಬಕ್ಕಿ ಹಾಕಿರೋದ್ರಿಂದ ಹಾಲು ಕುದೀತಾ ಕುದೀತಾ ಗಟ್ಟಿ ಆಗ್ತಾನೆ ಹೋಗ್ತಾ ಇರ್ತೈತೆ, ಅದಕ್ಕೆ ಗಟ್ಟಿಯಲ್ಲೇ ಮಾಡ್ಕೋಬೇಕು ರುಚಿಯಾಗಿ ಬರಬೇಕು ಅಂದರೆ. ಆಮೇಲೆ ಅದಕ್ಕೊಂದು 4 ಏಲಕ್ಕಿ ಜಜ್ಜಾಕೊಂಡೆ, ಘಮ ಘಮ ಅಂತ ಪರಿಮಳ ಬೇಕಲ್ಲ ಅದಕ್ಕೋಸ್ಕರ. ಬಾದಾಮ್ ಪೌಡ್ರ್ ಇದೆ ಮೊದಲನೇ ಸಲ ಹಾಕಿ ಮಾಡ್ತಾ ಇರೋದು ಫ್ರೆಂಡ್ಸ್, ನಾನು ಹೆಂಗೆ ಬರ್ತೈತೋ ಏನೋ ಅಂತ. ಚೆನ್ನಾಗಿ ಬಂತು, ಇದು ಆಪ್ಷನಲ್ ಅಷ್ಟೇ. ಆಮೇಲೆ ಸಕ್ಕರೆ ಒಂದು 5 ಸ್ಪೂನಷ್ಟು ಹಾಕ್ಕೊಂಡೆ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಮುಗೀತು. ಎಲ್ಲ ಪಾಯಸಕ್ಕೂ ಹೋಲಿಸ್ಕೊಂಡ್ರೆ ಈ ಪಾಯಸ ಅತಿ ಕಡಿಮೆ ಟೈಮಲ್ಲಿ ಆಗೋಗ್ತೈತೆ, ಒಂದು 5-6 ನಿಮಿಷದಲ್ಲೇ ಆಗೋಗ್ತೈತೆ. ಇದಕ್ಕೆ ಶಾವಿಗೆನ ಹುರಿದಾಕೊಂಡ್ರೆ ಇನ್ನೂ ರುಚಿಯಾಗಿರ್ತೈತೆ. ಶಾವಿಗೆ ಇರಲಿಲ್ಲ ಫ್ರೆಂಡ್ಸ್, ಅದು ಬೇರೆ ನೀವು sabbakkipayasa ಮಾತ್ರ ಕೇಳಿದ್ರಲ್ಲ, ಅದಕ್ಕೆ ಬರೀ ಇದರಲ್ಲೇ ಮಾಡಿದ್ದೀನಿ. ಇದನ್ನು ಅಷ್ಟೇ ತುಂಬ ರುಚಿಯಾಗಿರ್ತೈತೆ. ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹೆಚ್ಚಿಗೆ ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ಆದರೆ ನಾನು ಇದ್ದಿದ್ದಲ್ಲೇ ಇಷ್ಟಿಷ್ಟಲ್ಲೇ ಮಾಡಿದ್ದೀನಿ. ಲಾಸ್ಟಲ್ಲಿ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಹಾಕೊಂಡ್ರೆ ಬಿಸಿ ಬಿಸಿಯಾಗಿ ಪಾಯಸ ರೆಡಿ ಆಗಿಬಿಡ್ತೈತೆ. ಉಪ್ಸಾರು ಮುದ್ದೆ ರೆಡಿ ಫ್ರೆಂಡ್ಸ್, ಪಾಯಸನೂ ರೆಡಿಯಾಗಿದೆ. ಇದು ನಮ್ಮ ಸೂಪರ್ ಡೂಪರ್ ಟೇಸ್ಟಿ ಪಾಯಸ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತೈತೆ, ಕೈ ಸುಡ್ತೈತೆ ಹಂಗೆ.
ಪಾಯಸ.
ಬೆಳಗ್ಗೆ ಬೆಳಗ್ಗೆ ಸೂಪರ್ ಟಿಫನ್ ಅಲ್ಲ.
ಸಾಕು.
ಖಾರ ಸರೋಯ್ತಾ?
ಹಾಂ, ಮೀಡಿಯಮ್ ಖಾರ ಚೆನ್ನಾಗಿರುತ್ತೆ.
ಮೀಡಿಯಮ್ ಖಾರ, ಅದೇ ಮೆಣಸಿನ್ಕಾಯಿ ಮೀಡಿಯಮ್ ಖಾರದ್ದೇ ತರ್ಬೇಕು ನಾವು.
ಜಾಸ್ತಿ ಖಾರ ತಿಂದ್ರೆ ಅಷ್ಟೇ ನೀನು.
ಜಾಸ್ತಿ ಖಾರ ತಂದರೆ ಕಡಿಮೆ ಮೆಣಸಿನ್ಕಾಯಿ ಹಾಕೊಂಡು ಜಾರಲ್ಲಿ ರುಬ್ಬಕ್ಕೂ ಆಗಲ್ಲ, ಜಾಸ್ತಿ ಹಾಕೊಂಡು ರುಬ್ಬಿಟ್ಟು ತಿನ್ನೋಕ್ಕೂ ಆಗಲ್ಲ.
ಯಾಮಂದ್ರೆ ಮೀಡಿಯಮ್ ಖಾರ ಕೊಡು.
ಮೀಡಿಯಮ್ ಖಾರ ಅಂತ ಬೇರೆ ಹೇಳಿ ಬೆಳಿತಾರಾ ಮೆಣಸಿನ್ಕಾಯಿಗೆ?
ಥು, ನಿನ್ ಜನ್ಮಕ್ಕೆ ಹೋಗು.
ಏನಪ್ಪ ಸ್ವೀಟ್ ಲಾಸ್ಟಲ್ಲಿ ನೋಡ್ತೀಯಾ?
ಹ್ಞೂ.
ಅಪ್ಪ ಸಾಕಾಗೋಯ್ತು ಫ್ರೆಂಡ್ಸ್. ನಮ್ಮ ಹ್ಯಾಂಡ್ ಕ್ರಾಫ್ಟ್ ಅಂಗಡಿ ಇಲ್ಲೇ ಬಿದ್ದೈತೆ, ಇದು ಎಲ್ಲ ಕ್ಲಿಯರ್ ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತಿಗೆ. ನಮ್ಮ ಫ್ರೆಂಡ್ಸ್ ಕೇಳಿದ ಸ್ವೀಟ್ ಇದು, ಬಿಸಿ ಬಿಸಿ.
ಸೂಪರ್ ಆಗಿದೆ taste.
Thank you.
2,000 years later.
Hi friends, ಮತ್ತೆ ಏನು ಬೆಳಗಿಂದ ಅಡುಗೆ ಮನೇಲೇ ದಾಳಿ ಮಾಡಿಕೊಂಡು ಮತ್ತೆ ಏನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಒಂದ್ಸಲ ನಾನು ಒಂದು ಒಬ್ಬ ಅಣ್ಣನಿಗೆ ಚಿಕನ್ ಫ್ರೈ ಮಾಡ್ಕೊಟ್ಟಿದ್ದಲ್ಲ ಫ್ರೆಂಡ್ಸ್, ಅವ್ರಿಗೆ ಮತ್ತೆ ರೆಸಿಪಿ ಮಾಡ್ಕೊಡ್ಬೇಕಂತೆ ಚಿಕನ್ ಫ್ರೈ ಥರ. ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮನೆ ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ, ಹುಣ್ಣಿಮೆಗೆ ರೆಡಿ ಮಾಡಲಿಲ್ಲ, ನಾನ್ ವೆಜ್ ಮಾಡ್ಕೊಂಡು ಕೂತಿದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಅವ್ರು ಮಾಡಿಕೊಟ್ಬಿಟ್ಟು ಪಾತ್ರೆನೆಲ್ಲ ಆಚೆ ತಪ್ಪಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡ್ಕೋತೀನಿ. ಮೊದಲು ಯಾರಾದರೂ ಊಟ ಕೊಡಿ ಅಂದಾಗ ಅದು ಇಂಪಾರ್ಟೆಂಟು. ದೇವ್ರ ಪೂಜೆನ ಅದು ಅಂದರೆ ಇದೇ ಇಂಪಾರ್ಟೆಂಟ್ ಅಲ್ವಾ ಫ್ರೆಂಡ್ಸ್. ಒಬ್ರಿಗೆ ಊಟ ಕೊಡೋದು, ದೇವ್ರು ಸಹ ಯಾರು ಊಟ ಕೊಡ್ತೀರೋ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ನಾನು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಆಶೀರ್ವಾದ ಮಾಡಲಿ
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಂತ ದುರಾಸೆ ಪಟ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎರಡು ಥರ ಫ್ರೈ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ, ಎರಡು ಸಲ ಮಾಡಿಕೊಟ್ಟಿದ್ದೀನಿ. ಇವತ್ತು ಚಿಲ್ಲಿ ಚಿಕನ್ ಮಾಡ್ಕೊಡೋಣ ಅಂತಿದ್ದೀನಿ ಫ್ರೆಂಡ್ಸ್. ನಾನು ಮಾಡೋ ಚಿಲ್ಲಿ ಚಿಕನ್ ನನಗೆ ಫೇವ್ರೇಟು, ಅದನ್ನೇ ಮಾಡ್ಕೊಡ್ತೀನಿ ಫ್ರೆಂಡ್ಸ್ ಇವತ್ತು. ಅದಕ್ಕೆ ಒಂದು ಐಟಮ್ ಬೇಕು, ಕಿತ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಎಷ್ಟು ಕೆಜಿಪ್ಪ?
1 ಕೆಜಿ ಸ್ವಲ್ಪ ಖಾರ ಆಗಿರ್ಬೇಕಂತ ನೋಡು.
ಖಾರ ಜಾಸ್ತಿ ಇರ್ಬೇಕಂತ. ಸರಿ ತೊಳ್ಕೊಟ್ಬಿಟ್ಟೋಗು. I don't touch. Tom ಅಲ್ಲೇ ಬಿದ್ದೋದ. ಟಾಮ್ಲಿ ವೈಡಾ, ಓವರ್ ಆಕ್ಟಿಂಗ್ ಮಾಡ್ಬೇಡ ಬಾ ಟಾಮ್.
ನಾನು ಆಕ್ಟಿಂಗ್ ಮಾಡ್ತಾ ಇಲ್ಲ, ನನ್ಗಿಲ್ಲೇ ಮಲ್ಗೋಕ್ ಇಷ್ಟ.
ಅಯ್ಯಯ್ಯ, ಇಲ್ಲೆಲ್ಲ ಜಾಗ ಇಲ್ವಾ ಟಾಮ್? ಸ್ವಲ್ಪ ಖಾರವಾಗಿ ಬೇಕಂತೆ ಫ್ರೆಂಡ್ಸ್, ಅದಕ್ಕೆ ಈ ಗ್ರೀನ್ ಪೆಪ್ಪರು ಸಹ ಕಿತ್ಕೊಳ್ತೀನಿ. ಇದು ಖಾರ ಇರ್ತೈತೆ, ಹಂಗೆ ಬಾಯಿ ಬಡ್ಕೊಬಿಡ್ಬೇಕು ಅಂತ ಹೇಳೋಕ್ಕಾಗಲ್ಲ, ಗಂಡ್ಮಕ್ಳ ಖಾರನೇ ಇರಬೇಕು ಫ್ರೆಂಡ್ಸ್. ನಾನು ಅಣ್ಣನಿಗೆ ಸ್ವಲ್ಪ ಖಾರ ಕಮ್ಮಿನೇ ಹಾಕಿ ಮಾಡ್ಕೊಡ್ತಿದ್ದೆ ಇಷ್ಟು ದಿನ. ಇನ್ನು ಹೇಳೋದ್ರಲ್ಲ ಖಾರ ಜಾಸ್ತಿ ಬೇಕು ಅಂತ, ಅಷ್ಟೇ ಮುಗೀತು ಅವ್ರ ಕತೆ ನನ್ನ ಕೈಯಲ್ಲಿ.
ನಿಮ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ಇದನ್ನು ರುಬ್ಬ ಹಾಕ್ಬಿಟ್ರೆ ಸೂಪರ್ ಡೂಪರ್ ಆಗಿರ್ತೈತೆ. ಇದು ಮೆಣಸು ಫ್ರೆಂಡ್ಸ್, ಒಣಗಕ್ಕೆ ಮುಂಚೆ ಹಿಂಗಿರ್ತೈತೆ. ಚಿಲ್ಲಿ ಚಿಕನ್ ಹೋಗಿ ಈಗ ಪೆಪ್ಪರ್ ಚಿಕನ್ ಆಗುತ್ತೆ ಫ್ರೆಂಡ್ಸ್. ಒಂದೇ ಸೆಕೆಂಡಲ್ಲಿ ರೆಸಿಪಿ ಚೇಂಜ್ ಮಾಡಿಬಿಟ್ಟೆ. ಚಿಲ್ಲಿನೂ ಇರ್ತೈತೆ, ಜೊತೆಗೆ ಗ್ರೀನ್ ಪೆಪ್ಪರು ಆ್ಯಡ್ ಆಗ್ತೈತೆ ಫ್ರೆಂಡ್ಸ್. ಬೇಡ ಫ್ರೆಂಡ್ಸ್, ರೆಸಿಪಿ ಹೆಸರು ಚೇಂಜ್ ಮಾಡೋದು ಬೇಡ, ಚಿಲ್ಲಿ ಚಿಕನ್ ಇರಲಿ ವಿತ್ ಗ್ರೀನ್ ಪೆಪ್ಪರ್. ಮತ್ತೆ ಕಡಿಮೆ ಐಟಮ್ಸಲ್ಲೇ ಮಾಡ್ತೀನಿ ಈಗ.
ಇದು ಒಂದು ಸ್ವಲ್ಪ ಖಾರ ಹಾಕ್ಬೇಕಂತ, ಮೆಣಸಿನ್ಕಾಯಿ ಖಾರ ಪುಡಿ ಜಾಸ್ತಿ ಹಾಕು.
ಖಾರ ಪುಡಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಗ್ರೀನ್ ಪೆಪ್ಪರ್ ಹಾಕ್ತೀನಿ, ರುಬ್ತೀನಿ, ಮಾಡ್ತೀನಿ. ಹೋಗಿ ಬಾಯಿ ಬಡ್ಕೊಬಿಡ್ಬೇಕು ಹೋಗು.
ಅಷ್ಟೊಂದು ಜಾಸ್ತಿ ಬರ್ತದೆ.
ವಿಡಿಯೋ ಬಗ್ಗೆ ಮಾಡ್ತೀನಿ ಹೋಗಪ್ಪ. ಸುಮ್ಮನೆ ಚಮಕದು ಎಕ್ಸ್ಪೆರಿಮೆಂಟು ಚಿಕನ್ ಮೇಲೆ. ಅಂದರೆ ಗ್ರೀನ್ ಪೆಪ್ಪರ್ ಹಾಕಿ ಮಾಡಿದ್ದೀವಿ ಫ್ರೆಂಡ್ಸ್ ತುಂಬ ಸಲ, ಸೂಪರ್ ಡೂಪರಾಗಿ ಬರ್ತೈತೆ ಹಂಗೆ. ಇವಿಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಹಾಕ್ಕೊಳ್ತಾ ಇಲ್ಲ. ಇಲ್ಲಿ ಕೊತ್ತಂಬರಿ, ಶುಂಠಿ, ಅದೇ ಗ್ರೀನ್ ಪೆಪ್ಪರು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವಿಷ್ಟು ಮಾತ್ರ ರುಬ್ಕೊಳ್ತೀನಿ. ಈ ಈರುಳ್ಳಿ, ಈ ಕೊತ್ತಂಬರಿ ಮಾತ್ರ ರುಬ್ಬಕ್ಕೆ ಹೋಗಲ್ಲ, ಇವಿಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿನೇ ಬೇಕು, ಅದಕ್ಕೆ ಜಾಸ್ತಿನೇ ತೊಗೊಂಡಿದ್ದೀನಿ.
ಈ ಥರ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಘಾಟ್ ಮಾತ್ರ ಸಿಕ್ಕಾಪಟ್ಟೆ ಐತೆ. I think ಖಾರದ ಪುಡಿನೇ ಬೇಡ ಅನ್ಕೋತೀನಿ ಇದಕ್ಕೆ. 1 kg chicken ಆಗಿರೋದ್ರಿಂದ ದೊಡ್ಡ ಬಾಣಲಿ ಇಟ್ಕೊಂಡು ಬಾಣಲಿ ಎಲ್ಲ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಅಂದರೆ ಆ ಕಡೆ ಈ ಕಡೆ ಚಿಕನ್ ಎಲ್ಲ ಅಂಟ್ಕೋಬಾರ್ದು ಅಂದ್ಬಿಟ್ಟು ಸ್ವಲ್ಪ ಫ್ರೈಗಳಿಗೆ ಜಾಸ್ತಿ ಎಣ್ಣೆ ಬೇಕಲ್ಲ, ಹಂಗಾಗಿ ಜಾಸ್ತಿ ಹಾಕೊಂಡು 2 ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಚಿಕನ್ ಫ್ರೈಗಳಿಗೆ ಮಾತ್ರ ಈರುಳ್ಳಿ ಜಾಸ್ತಿ ಇರಬೇಕು, ಸಾಂಬಾರ್ಗೆ ಕಡಿಮೆ ಹಾಕೋಬೇಕು, ಸ್ವೀಟ್ ಬಂದ್ಬಿಡುತ್ತೆ ಸಾಂಬಾರು ಹಂಗಾಗಿ. ಆಮೇಲೆ ಒಂದು ಪಲಾವ್ ಎಲೆ ಸೈಡಲ್ಲಿ ಸಿಕ್ತು, ಇರಲಿ ಅಂತ ಹಾಕಿದೆ. ಏನಾಗ್ತೈತೆ ಅಮ್ಮಮ್ಮ ಅಂದರೆ ಟೇಸ್ಟ್ ಜಾಸ್ತಿ ಆಗ್ತೈತೆ ಅಷ್ಟೇ ಅಂದ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ ಹಾಕೊಳ್ತಾ ಇದ್ದೀನಿ. ಆಮೇಲೆ ಅರಿಶಿನ ಉಪ್ಪು ಹಾಕ್ಕೊಳ್ಳೋದು, ಇವೆರಡು ಹಾಕಲಿಲ್ಲ ಅಂದರೆ ಅಡುಗೆನೇ ಕಂಪ್ಲೀಟ್ ಆಗಲ್ಲ. ಇವೆರಡನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚಿಕನ್ ತರೋದ್ರಲ್ಲಿ ಬುದ್ಧಿವಂತರು ಒಂದು ಮಿಸ್ಟೇಕ್ ಮಾಡ್ಕೊಂಡವ್ರೆ, ಅದೇನಂದರೆ ಚಿಕನ್ ಫ್ರೈಗಳಿಗಾದಷ್ಟು ವಿತ್ ಸ್ಕಿನ್ನೇ ತರಬೇಕು, ವಿತೌಟ್ ಸ್ಕಿನ್ ತಂದಿದ್ರು. ಹೆಂಗಾದ್ರೂ ತರಲಿ, ರುಚಿಯಾಗಿ ಮಾಡ್ಕೊಳ್ಳೋದು ಮಾತ್ರ ನನ್ನ ಕೆಲಸ ಅಂದ್ಕೊಂಡು ಈ ಥರ ಬೇಯಿಸ್ಕೊಂಡೆ. ಚಿಕನ್ನ ಮುಚ್ಚಿ ಬೇಯಿಸ್ಕೊಂಡ್ರೆ ಸಾಕು, ಒಂದು 5 ನಿಮಿಷ. ಇದು ಮೆತ್ತ ಕೋಳಿ ಅಲ್ವಾ, ಬೇಗ ಬೆಂದೋಗ್ತೈತೆ. ಈ ಥರ ನೀರು ಬಿಟ್ಕೊಳ್ತೈತೆ. ಸ್ವಲ್ಪ ಗ್ರೇವಿ ಥರ ಬೇಕು, ಮುದ್ದೆ ತರಿಸ್ಕೋತೀವಿ ಹೋಟ್ಲಿಂದ ಅಂತಂದರು. ಅದಕ್ಕೆ ಈ ಥರ ನೀರಿದ್ದಾಗೇ ಸ್ವಲ್ಪ ಅರ್ಧದಷ್ಟು ಚಿಕನ್ ಬೆಂದಿರಬೇಕು, ಆವಾಗ ಈ ಥರ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈ ಪೇಸ್ಟಲ್ಲಿ ನಾನು ಆಲ್ರೆಡಿ ಸುಮಾರು ಸಲ ರೆಸಿಪಿ ಮಾಡಿಬಿಟ್ಟಿದ್ದೀನಿ, ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ತುಂಬ ರುಚಿಯಾಗಿ ಬರ್ತೈತೆ. ಇವಾಗ ಇಷ್ಟು ನೀರು ನೀರು ಐತಲ್ಲ, ಇದನ್ನು ಚೆನ್ನಾಗಿ ಬೇಯಿಸಿ ಬೇಯಿಸಿ ಗೊಜ್ಜು ಥರ ಆಗಬೇಕು, ಹಂಗೆ ಮಾಡ್ತೀನಿ ನಾನು. Chicken chilli chicken fry, chilli chicken ಗೊಜ್ಜು ಏನು ಬೇಕಾದ್ರೆ ಕರಿಬೋದು ಇದನ್ನು. ಈ ಥರ ಮಿಕ್ಸ್ ಮಾಡಿ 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 ಬೇಯಿಸ್ಕೊಳ್ಳೋದು. ಚಿಕನ್ ಅರ್ಧ ಬೆಂದ ಮೇಲೆ ಯಾಕೆ ಈ ಥರ ಪೇಸ್ಟ್ ಹಾಕೋಬೇಕಂದ್ರೆ ಚಿಕನ್ ಬೇಯ್ತಾ ಬೇಯ್ತಾ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ತೈತೆ, ತಿನ್ನೋಕೆ ರುಚಿಯಾಗಿರ್ತೈತೆ ಅಂತ. ಈ ಥರ ಆಮೇಲೆ 5 ನಿಮಿಷ ಬೇಯಿಸ್ಕೊಂಡು ಧನಿಯಾ ಪುಡಿ ಹಾಕ್ಕೊಳ್ಳೋದು. ಖಾರದ ಪುಡಿ ಹಾಕೋಕ್ಕೆ ಹೋಗ್ತಾಯಿಲ್ಲ, ಹಸಿಮೆಣ್ಸಿಕಾಯಿ ಗ್ರೀನ್ ಪೆಪ್ಪರ್ ಹಾಕಿದ್ದೀನಲ್ಲ, ಹೆವಿ ಖಾರ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಮತ್ತು ಇದೇ ಕಲರಲ್ಲೇ ಮಾಡ್ಕೊಡೋಣ ಅಂತ ಇವತ್ತು. ಚಿಕನ್ ಫ್ರೈಯಲ್ಲಿ ಮ್ಯಾಕ್ಸಿಮಮ್ ಒಂದು 5-6 ಥರ ಬರುತ್ತೆ ನನಗೆ, ಅದರಲ್ಲಿ ಇದು ಒಂಥರ. ಆಮೇಲೆ ಲಾಸ್ಟಲ್ಲಿ ಗರಂ ಮಸಾಲ ಹಾಕ್ಕೊಂಡು ಚಿಕನ್ ಫ್ರೈ ಮಸಾಲ ಸ್ವಲ್ಪ ಹಾಕ್ಕೊಂಡೆ. ಇವೆರಡು ಆಪ್ಷನಲ್ ಫ್ರೆಂಡ್ಸ್, ಸ್ವಲ್ಪ ಟೇಸ್ಟಾಗಿರಲಿ ಅಂತ ಹಾಕಿದೆ ಅಷ್ಟೇ. ಇದನ್ನು ಹಾಕಿ ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮಿಕ್ಸ್ ಮಾಡಿ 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 ನೋಡಿ, ಮಾಡ್ತಾ ಮಾಡ್ತಾ ಗೊಜ್ಜು ಥರ ಆಗ್ತಿತ್ತಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಈ ಥರ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾನೆ ಇದ್ರೆ ತೀರಾ ನೀರೆಲ್ಲ ಸುಂಡೋಗ್ತೈತೆ, ಅವಾಗ ಡ್ರೈ ಆಗಿ ಬರ್ತೈತೆ. ಇವ್ರು ಮುದ್ದೆ ತರಿಸ್ಕೊಳ್ಳೋದ್ರಿಂದ ಈ ಥರ ಮಾಡಿದೆ. ಇದು ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ಕ್ಯಾಪ್ಸಿಕಮ್ ಚಿಕನ್ ಆಗ್ತೈತೆ, ಲೆಮನ್ ಹಾಕ್ಕೊಂಡ್ರೆ ಲೆಮನ್ ಚಿಕನ್ ಆಗ್ತೈತೆ. ಆದರೆ ಇದು ಚಿಲ್ಲಿ ಚಿಕನು. ಈ ಥರ ಫೈನಲ್ ಆಗಿ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಟ್ರೆ ಸೂಪರ್ ಡೂಪರಾಗಿ ಚಿಲ್ಲಿ ಚಿಕನ್ ರೆಡಿ ಆಗಿಬಿಡ್ತೈತೆ. Tasty tasty chilli chicken ready friends. Green ಕಲರಾಗಿ ಸೂಪರಾಗೈತೆ. ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ರೆಡಿ ಮಾಡಿ ಇಟ್ಟಿದ್ದೀನಿ.
3 hours later.
Hi friends, ಈಗ ಟೈಮ್ ಬಂದು 8 ಗಂಟೆ ಆಯಿತು. ಇಷ್ಟೊತ್ತು ತನಕ ಆಯಿತು ಫ್ರೆಂಡ್ಸ್ ಕೆಲಸ ಅದು ಇದು ಸಣ್ಣ ಪುಟ್ಟದೆಲ್ಲ. ಪಾರ್ಲರ್ಗೆ ಹೋಗೋಣ ಅಂದ್ಕೊಂಡೆ, ಹೋಗೋಕ್ಕೆ ಆಗಿಲ್ಲ. ನಾಳೆ ಆದರೂ ಹೋಗ್ತೀನೋ ಏನೋ ಗೊತ್ತಿಲ್ಲ. ಅದಕ್ಕೆ ಫ್ರೆಶ್ ಆಗಿ ರೆಡಿಯಾಗಿದ್ದೀನಿ. ದೇವ್ರುಗಳು ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್, ನಾಳೆ ಹುಣ್ಣಿಮೆ, ಅದಕ್ಕೋಸ್ಕರ. ಇವರು ಅಡುಗೆ ಮನೇಲಿ ದಾಡಿ ಮಾಡ್ತವ್ರೆ. ಟಾಮಗನ್ಗೆ ಚೀಚಿ ಗೊಜ್ಜು ಚಿಕನ್ ಫ್ರೆಂಡ್ಸ್, ನಾವು ಚೀಚಿ ಅಂತೀವಿ. ಚಿಕನ್ ಗೊಜ್ಜು ಐತಲ್ಲ, ಅದಕ್ಕೆ ಅನ್ನ ಮಿಕ್ಸ್ ಮಾಡಿ ಆಗ್ತೈತೆ. ಅವ್ನಿಗೆ ನೀಟಾಗಿ ಮಿಕ್ಸ್ ಮಾಡೋಕಪ್ಪಿ, ಅರ್ಧಂಬರ್ಧ ಮಿಕ್ಸ್ ಮಾಡೋದು ತಿನ್ನಲ್ಲ ಅವನು. ವೈಟ್ ವೈಟ್ ಅನ್ನಲ್ಲ, ಹಂಗೆ ಉಳಿಸ್ತಾನೆ ಫ್ರೆಂಡ್ಸ್. ನೀಟಾಗಿ ಮಕ್ಳಿಗೆ ಹೆಂಗೆ ಕಲ್ಸ್ಕೊಡ್ತೀವಿ ಆ ಥರ ಕಲ್ಸ್ಕೊಡ್ಬೇಕು ಅವ್ನಿಗೆ. ಓಕೆ ಫ್ರೆಂಡ್ಸ್, ಈಗ ದೇವ್ರ ಸಾಮಾನು ತೊಳೆಯೋಕೆ ನನಗೆ ಆಗ್ತಾ ಇಲ್ಲ ಫ್ರೆಂಡ್ಸ್. ನಾನು ಹ್ಯಾಂಡ್ ಕ್ರಾಫ್ಟ್ ಮಾಡಿಬಿಟ್ಟು ಅದೇನೋ ಡ್ರೈ ಆಗ್ತಾನೆ ಐತೆ ಫ್ರೆಂಡ್ಸ್, ಇಲ್ಲಾಂದ್ರೆ ಇವತ್ತು ಮುಗಿಸ್ತಾ ಇದ್ದೆ. ಇನ್ನೂ ಮೆತ್ತ ಮೆತ್ತಗೈತೆ ಮುಟ್ಟಿದ್ರೆ. ಫುಲ್ ಡ್ರೈ ಆಗಲಿ ಪರವಾಗಿಲ್ಲ, ನಾಳೆ ಮಾಡ್ಕೊಳ್ತೀನಿ, ಅದು ಕಂಪ್ಲೀಟ್ ಮಾಡ್ಕೊಬಿಡ್ತೀನಿ ನಾಳೆ ಪಕ್ಕ. ಅದಕ್ಕೆ ಇವಾಗ ದೇವ್ರ ಗುಡು ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೆ ಫೋಟೋನ ದೇವ್ರ ಗುಣ ಮಾತ್ರ ಬಟ್ಟೆಲಿ ಕ್ಲೀನ್ ಮಾಡ್ಕೋತೀನಿ. ಮಿಕ್ಕಿದೆಲ್ಲ ಮಾಮೂಲಿ ಬಿಸಿನೀರು ಟೆಕ್ನಿಕ್ ಐತಲ್ಲ ಫ್ರೆಂಡ್ಸ್, ಅದೇ ಉಪಯೋಗಿಸ್ತೀನಿ. ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ಇವತ್ತು ದೇವ್ರ ಸಾಮಾನು ತೊಳೆಯೋಕ್ಕೆ. ಅದು ಹೋದ್ವಾರ ಅಷ್ಟೇ ತೊಳೆದಿರೋದು, ನೀಟಾಗೈತೆ. ಜಾಸ್ತಿ ಕರೆ ಆದಾಗ ನಾವು ನೀಟಾಗಿ ಕುತ್ಕೊಂಡು ಉಜ್ಜಬೇಕು. ಈ ಥರ ಹೋದ ವಾರ ತಾನೇ ತೊಳೆದಿರೋದು ನೀಟಾಗೈತೆ ಅಂಥದನ್ನು ಈ ಥರ ಬಿಸಿನೀರು ಟೆಕ್ನಿಕ್ ಉಪಯೋಗಿಸ್ತೀನಿ ಫ್ರೆಂಡ್ಸ್. ಅದು ಬೇರೆ ಹೊಸ ಸಬ್ಸ್ಕ್ರೈಬರ್ಸ್ಗೆ ಅದನ್ನು ಹೇಳ್ಕೊಟ್ಟಂಗೆ ಆಗ್ತೈತಲ್ಲ, ಅದಕ್ಕೆ. ಯಾಕಪ್ಪ ಅವ್ನು ನೀನು ಹಾಕಿದ್ರೆ ತಿನ್ನೋದಿಲ್ಲ? ತಿನ್ನುಗುಂಡು ಟಾಮಲು.
ಯಾಕೆ ಪ್ಲೇಟ್ ಹತ್ರ ಇಟ್ಟಿಲ್ಲ, ದೂರ ಇಟ್ಟಿರೋದು? ನಾನೇ ಹೋಗಿ ತಿನ್ಬೇಕಾ? ಆಯ್ತು ಬಿಡಿ, ತಿಂತೀನಿ.
ಬೇರೆಯವ್ರು ಹಾಕಿದ್ರೆ ತಿನ್ನಲ್ಲ ಅವನು. ನೋಡಿದ ಫ್ರೆಂಡ್ಸ್ ಎಷ್ಟು ಒಳ್ಳೆ ಬುದ್ಧಿ ಕಲ್ತವನೆ ಅಂತ.
ದುರಂಕರಲ್ಲಿ.
ದುರಂಕಾರ ಅಲ್ಲ ಅದು, ನಾನು ಕಲ್ಸ್ಕೊಟ್ಟಿರೋ ಒಳ್ಳೆ ಬುದ್ಧಿ. ದುರಂಕಾರ ಅಂತೆ ತಿಂತಾವನೆ. ತಿನ್ಬಿಟ್ಟು ಇಲ್ಲೇ ಮಲ್ಕೊಮ್ಮ. ಮೊನ್ನೆನೇ ಹೇಳ್ದೆ ಫ್ರೆಂಡ್ಸ್, ಆದರೂ ತುಂಬ ಜನ ಕೇಳ್ತಾ ಇದ್ದೀರಾ ಟಾಮು ಯಾಕೆ ಆಚೆ ಮಲ್ಕೋತವನೆ ಅಂತ. ಸೆಕೆ ಫ್ರೆಂಡ್ಸ್, ತಡೀತಲ್ಲ ಅವನು. ಇವಾಗ ಬಟ್ಟೆ ಒಳಗೆ ತಾಕಿದ್ರು ಬಂದು ಬರೀ ನೆಲದಲ್ಲೇ ಮಲ್ಕೋತಾನೆ ಇಲ್ಲೇನೆ. ಅದಕ್ಕೆ ಬಟ್ಟೆ ಇಲ್ಲೇ ಹಾಕ್ದೆ. ಬೇಸಿಗೆ ಮುಗಿಯೋರ್ಗೆ ಇಲ್ಲೇ ಮಲ್ಕೊಳ್ಳಿ, ಆಮೇಲೆ ಚಳಿಗಾಲ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಮಾಮೂಲಿ ಒಳಗೆ ಹೋಗ್ತಾನೆ. ನಮಗೆ ತಡೆಯೋಕ್ಕಾಗಲ್ಲ ಒಳಗೆ, ಉಸಿರಾಟದ ತೊಂದರೆ ಫ್ರೆಂಡ್ಸ್. ಫ್ಯಾನ್ ಇಲ್ಲಾಂದ್ರೆ ನಾನು ಶಿವ ಹೇಳ್ಬಾರ್ದು, ಬೆಳಗ್ಗೆ ಅಷ್ಟರಲ್ಲಿ ಎದ್ದೊಳಲ್ಲ, ಹಂಗಾಗ್ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಮಾತುಕತೆ ಸೈಡ್ಗಿಟ್ಟು ನಮ್ಮ ದೇವ್ರಗಳು ಕ್ಲೀನಿಂಗ್ಗೆ ಜಾಯ್ನ್ ಆಗುವ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹುಣಸೆಹಣ್ಣ ಕಿವುಚಿಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ನಿಂಬೆ ರಸ ಹಾಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಒಂದು ಹಾಕೋಬೇಕಾಗಿತ್ತು, ಅದರ ಅರ್ಧನೇ ಇದ್ದಿದ್ದು ಅಂದ್ಬಿಟ್ಟು ಅರ್ಧನೇ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇದು ಕುದಿಯೋಕೆ ಸ್ಟಾರ್ಟ್ ಆಗ್ತಿದ್ದಂಗೆ, ಬಿಸಿ ಆಗಕ್ಕೆ ಸ್ಟಾರ್ಟ್ ಇದ್ದಂಗೆ ದೇವ್ರ ಸಾಮಾನುಗಳೆಲ್ಲ ಹಾಕ್ಬಿಟ್ಟೆ. ಏನಿಲ್ಲ, ಚೆನ್ನಾಗಿ ಕುದಿ ಬಂದಮೇಲೆ ಒಂದೆರಡು ಹಾಕ್ಬಿಟ್ಟು ಏನರಲ್ಲಾದ್ರೂ ಸೈಡಲ್ಲಿ ಬೇರೆದ್ರಲ್ಲಿ ಎತ್ಕೋಬೇಕು ಫ್ರೆಂಡ್ಸ್. ಸೌಟು ಆ ಥರ ಈ ಥರ ಕೈ ಹಾಕಕ್ಕೆ ಹೋಗ್ಬಾರ್ದು. ಅದರಲ್ಲಿ ಎತ್ಕೊಬಿಟ್ರೆ ಕ್ಲೀನ್ ಆಗಿಬಿಡ್ತೈತೆ ಒಂದೆರಡು ಮೂರು ನಿಮಿಷಕ್ಕೆ. ನನ್ನ ಜೊತೇಲಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ಅತ್ತಾಗೆ. ಅಷ್ಟರಲ್ಲಿ ಮನೆ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಆಮೇಲೆ ದೇವ್ರ ಗೂಡೆಲ್ಲ ಇಳಿಸ್ಕೊಂಡಿದ್ದಲ್ಲ, ಅದನ್ನೆಲ್ಲ ನೀಟಾಗಿ ಉಪ್ಪು ಅರಿಶಿನ ನೀರು ಮಿಕ್ಸ್ ಮಾಡ್ಕೊಂಡು ಒರೆಸ್ಕೊಂಡು ಅದಕ್ಕೆ ಈ ಥರ ಬರ್ಕೊಳ್ತಾ ಇದ್ದೀನಿ. ಇಯರ್ ಬಡ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಾದರೆ ಬೇಗ ಬೇಗ ಮುಗಿಯಲ್ಲ, ಮತ್ತು ಹೆಂಗೆಂಗೋ ಕ್ರಾಸ್ ಕ್ರಾಸಾಗಿ ದಪ್ಪ ಆಗಲೆಲ್ಲ ಬಂದ್ಬಿಡ್ತೈತೆ ಅಂದ್ಬಿಟ್ಟು ನಾನು ಪ್ರತಿ ಸಲ ಓಮ್ ಓಮ್ ಎರಡು ಕಡೆ ಓಮ್ ಆಗ್ತಾಯಿದೆ. ಹೋದ ಸಲ ನೋಡ್ಬಿಟ್ಟು ಒಬ್ರು ಸಿಸ್ಟರ್ ಹೇಳಿದ್ರಿ, ಎರಡು ಓಮ್ ಐತಲ್ಲ, ಒಂದು ಶ್ರೀ ಹಾಕಿ ಅಂತ ಅಂದ್ಬಿಟ್ಟು. ಆಮೇಲೆ ನನಗೆ ನೆನಪಾಯಿತು ಶ್ರೀನ ಹಾಕಬೇಕು ಅಂತ. ಅದಕ್ಕೆ ಇವತ್ತು ಶ್ರೀ ಹಾಕ್ಕೊಂಡು ಹಂಗೆ ಫೋಟೋನ ಒರೆಸ್ಕೊಂಡು ಈ ಥರ ಅರ್ಶಿನ ಕುಂಕುಮ ಎಲ್ಲ ಸಣ್ಣದಾಗಿ ಇಟ್ಕೊಂಡೆ. ಅದಕ್ಕೆ ಇಯರ್ ಬಡ್ಸ್ ಯೂಸ್ ಮಾಡಿದೆ, ಸಣ್ಣದಾಗಿ ಬರುತ್ತೆ. ಈ ಥರ ಗಂಧ ಅರ್ಶಿನ ಕುಂಕುಮದಲ್ಲಿ ನೀಟಾಗಿ ಇಟ್ಕೋಬೋದು. ದೇವ್ರ ಸಾಮಾನ ನಾನು ಕ್ಲೀನ್ ಮಾಡಿದ್ದೆ, ವಿಡಿಯೋ ಕ್ಲಿಪ್ಪೇ ಮಿಸ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಮಿಸ್ ಆಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅದೇ ನೀಟಾಗಿ ನೀರಲ್ಲಿ ಹಾಕ್ಬಿಟ್ಟು ಎತ್ಕೊಳ್ಳೋದಷ್ಟೇ ಸೈಡಿಗೆ. ಆ ಥರ ಹುಣಸೆಹಣ್ಣು ನಿಂಬೆಹಣ್ಣು ಬಿಸಿನೀರು ಕುದಿಸ್ಕೊಂಡು ಅದು ದೇವ್ರನ್ನ ಸಾಮಾನು ಅದ್ದಿ ಅದ್ದಿ ಸೈಡ್ಗೆ ಎತ್ತಿಟ್ಕೊಂಡು, ಪಕ್ಕದಲ್ಲಿ ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡು ಅದರಲ್ಲಿ ಅದ್ದಿ ಒರೆಸ್ಕೊಂಡೆ ಅಷ್ಟೇನೆ. ನಾನೇನು ಉಜ್ಜಕ್ಕೆ ಹೋಗ್ಲಿಲ್ಲ. ದೇವ್ರ ವಿಗ್ರಹಗಳು ಮಾತ್ರ ಆ ಥರ ಬಿಸಿನೀರಲ್ಲಿ ಹಾಕಕ್ಕೆ ಹೋಗಿಲ್ಲ ನಾನು, ಅವುಗಳನ್ನ ಹಾಕೊಳಕ್ಕೆ ಹೋಗ್ಬಾರ್ದು. ತಣ್ಣೀರಲ್ಲೇ ಉಪ್ಪು ನೀರು ಮಿಕ್ಸ್ ಮಾಡಿಕೊಂಡು ಅದ್ರಲ್ಲಿ ತೊಳ್ಕೊಂಡೆ. ಇವುಗಳೇನು ಜಾಸ್ತಿ ಗಲೀಜಾಗಿರಲ್ಲ ದೇವ್ರ ವಿಗ್ರಹಗಳು. ಅಂದರೆ ಬೆಳ್ಳಿದೊಂದೈತೆ ಲಕ್ಷ್ಮೀ ವಿಗ್ರಹ, ಅದೊಂದೇ ನೀಟಾಗಿ ತೊಳ್ಕೊಬೇಕು, ಇನ್ನೆಲ್ಲ ನೀರಲ್ಲೇ ತೊಳ್ಕೊಂಡ್ರು ಆಯಿತು. ಆಮೇಲೆ ಕಳಶಕ್ಕೆ ಈ ಥರ ಸ್ವಸ್ತಿಕ್ ಗುರ್ತು ಮಾಮೂಲಿ ಹಾಕ್ಕೊಳ್ಳೋದು. ಗಂಧದಲ್ಲಿ ಅರ್ಶಿನ ಕುಂಕುಮದಲ್ಲೇ ನಾನೆಲ್ಲನೂ ಡೆಕೋರೇಷನ್ ಮಾಡ್ಕೊಳ್ತೀನಿ, ನೋಡೋಕ್ಕೆ ಸುಂದರವಾಗಿ ಕಾಣಿಸ್ತೈತೆ ಅಂತ. ಈ ಥರ ಕೆಲಸಗಳು ಕುತ್ಕೋಬೇಕು ಅಂದರೆ ನಾವು 2-3 ಅವರ್ ಟೈಮ್ ಇದಕ್ಕೋಸ್ಕರನೇ ಎತ್ತಿಟ್ಟಿರಬೇಕು. ತೊಳೆ ಕುತ್ಕೊಂಡ್ರೆ ಅಂತೂ ಇನ್ನೂ ಒಂದು ಡಬ್ಬಲ್ ಕೆಲಸನೇ ಬೀಳ್ತೈತೆ. ಅದಕ್ಕೆ ಇವತ್ತು ನನಗೆ ಸಿಕ್ಕಾಪಟ್ಟೆ ಮೈಕೈ ನೋವಿತ್ತು, ನನಗೆ ಆಗ್ತಾನೆ ಇಲ್ಲ ಕೆಲಸ ಮಾಡೋಕ್ಕೆ ಅನ್ನೋ ಟೈಮಲ್ಲಿ ಈ ಥರ ಬಿಸಿನೀರು ಕುದಿಸ್ಕೊಂಡು ದೇವ್ರ ಸಾಮಾನುಗಳನ್ನ ತೊಳ್ಕೊಬಿಡ್ತೀನಿ. ಯಾವಾಗಲೂ ಈ ಥರ ಮಾಡ್ಕೊಳಕ್ಕೆ ಹೋಗಲ್ಲ.
ಏನಾದರೂ ಅರ್ಜೆಂಟ್ ಕೆಲಸ ಇತ್ತು, ಇಲ್ಲ ಅರ್ಜೆಂಟಾಗಿ ದೇವಸ್ಥಾನಗಳಿಗೆ ಹೋಗಿ ಪ್ಲ್ಯಾನ್ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್, ಅವಾಗ ದೇವ್ರ ಸಾಮಾನೆಲ್ಲ ತೊಳೆದೇ ಹೋಗ್ಬೇಕು ನಾವು ಪೂಜೆ ಮಾಡಿ. ಅಂಥ ಟೈಮಲ್ಲಿ ಈ ಥರ ಟಿಪ್ನ ಫಾಲೋ ಮಾಡ್ಕೋಬೋದು. ತಾಮ್ರ ಅಂತೂ ಕೈಯಲ್ಲಿ ಉಜ್ಜೋದೇ ಕಷ್ಟ, ಅಂಥದ್ದು ಬಿಸಿನೀರಲ್ಲಿ ಹಾಕಿದಕ್ಕೆ ನೋಡಿ ಫ್ರೆಂಡ್ಸ್ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ನನಗೆ ಟಿಪ್ಪು ತುಂಬ ಹೆಲ್ಪ್ ಆಯಿತು. ಆಮೇಲೆ ಇವುಗಳನ್ನೆಲ್ಲ ಡೆಕೋರೇಷನ್ ಮಾಡಿ ಸೈಡ್ಗೆ ಇಟ್ಕೊಂಡು ಕಳಶಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇವತ್ತೊಂದು ಸ್ವಲ್ಪ ಡಿಸೈನಾಗಿ ಇಟ್ಕೊಳ್ಳೋಣ ಬೊಟ್ಟನ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಈ ಜುಂಜಿರೋದ್ರಿಂದ ಹೆಂಗೆಂಗೋ ಹೋಗ್ತಾಯಿತ್ತು. ಈ ಜುಂಜಿಲ್ಲ ಅಂದರೆ ಹೆಂಗೆ ಬೇಕಾದ್ರೆ ಡೆಕೋರೇಷನ್ ಮಾಡ್ಕೋಬೋದು. ಆಮೇಲೆ ಸಡನ್ನಾಗಿ ಈ ಥರ ನೆನಪಾಯಿತು, ಇದು ಇಟ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲ ಜಾಸ್ತಿ ಟೈಮ್ ತೊಗೊಂಡು ಕಷ್ಟ ಆಗ್ತೈತೆ ನಮಗೆ ಈ ಥರ ಹುಷಾರಿಲ್ದಿದ್ದಾಗ, ಮೈಕೈ ನೋವಿದ್ದಾಗ. ಆದರೆ ಎಲ್ಲ ಮಾಡಿದಾದ್ಮೇಲೆ ಒಂಥರ ಸಮಾಧಾನ ಆಗ್ತೈತೆ, ನಾಳೆ ಪೂಜೆಗೆಲ್ಲ ರೆಡಿ ಆಯ್ತಪ್ಪ ಅಂತ. ಒಂಥರ ಹೆಣ್ಮಕ್ಳು ಹೇಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಆದರೂ ನಾವೇ ಮಾಡಬೇಕು ಅನ್ನೋದೊಂದು ಆಟ. ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾಳೆ ಹುಣ್ಣಿಮೆಗೆ ಯಾವುದೇ ತಲೆನೋವಿಲ್ಲ, ಆರಾಮಾಗಿ ಪೂಜೆ ಮಾಡ್ಕೋಬೋದು. 10:30 ಆಯಿತು ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಶಿವ ನಿದ್ದೆ ಮಾಡ್ತಾ ಇರೋದು ನೆನಪಿಸ್ದೆ ವಿಶ್ ಮಾಡುವ ಅಂತ. ಈಗ wishing time. Ruthvika hi, Rajeshwari sister hi, Sudha sister, Lakshman ಅಣ್ಣ 22ಕ್ಕೆ ಆ್ಯನಿವರ್ಸರಿ, ಹ್ಯಾಪಿ ಆ್ಯನಿವರ್ಸರಿ.
Hi. Hi.
ಮೊದಲೇ ವಿಶ್ ಮಾಡ್ತಾಯಿದ್ದೀವಿ ನಾವು, ಅವತ್ತು ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅದಕ್ಕೆ.
Happy anniversary.
ದುಡುಪನಹಳ್ಳಿಯಿಂದ ಗೌರಮ್ಮ ಹನುಮಂತರಾಜು ಅಣ್ಣ ಅವ್ರದ್ದು ಆ್ಯನಿವರ್ಸರಿ ನೆಕ್ಸ್ಟ್ ಮಂತ್ 6ನೇ ತಾರೀಕು, advance happy anniversary.
Happy anniversary.
Nandini sister Chetan ಅಣ್ಣ ಹ್ಯಾಪಿ ಬರ್ತಡೇ 11ಕ್ಕೆ.
Happy birthday.
Hemalatha sister Raju ಅಣ್ಣ 13ಕ್ಕೆ anniversary, happy anniversary.
Happy anniversary.
Sandhya sister 13ನೇ ತಾರೀಕು happy birthday.
Happy birthday.
Lavish 4ನೇ ವರ್ಷದ ಬರ್ತಡೇ 18ನೇ ತಾರೀಕು, advance happy birthday Lavish.
Happy birthday.
Kaniksha Kaviksha hi ಮಕ್ಕಳ.
Hi.
Sangeetha sister 13ನೇ ತಾರೀಕು birthday, wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.